ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಮೈಸೂರಲ್ಲಿ 2 ದಿನ ಉಚಿತ ತರಬೇತಿ ಇದೆ. ಊಟ ವಸತಿ ಕೂಡ ಫ್ರೀ ಇರುತ್ತೆ, ಯಾವುದೇ ರೀತಿಯಾದಂತಹ ಹಣವನ್ನು ಕಟ್ಟಬೇಕಾಗಿಲ್ಲ. ಡೇಟ್ ಬಂದು ಜುಲೈ 5 ಮತ್ತು 6ನೇ ತಾರೀಕು. ಟ್ರೈನಿಂಗ್ ಆಯೋಜಿಸಿರೋರು ಕೃಷಿ ಇಲಾಖೆ. ಜಾಗ ಬಂದು ಮೈಸೂರಿನ ನಾಗನಹಳ್ಳಿಯಲ್ಲಿರುವಂತಹ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದಲ್ಲಿ ಈ ಒಂದು ಟ್ರೈನಿಂಗ್ ನಡೆಯುತ್ತೆ. ಯಾವುದ್ರ ಬಗ್ಗೆ ಅಂದರೆ ಎಣ್ಣೆಕಾಳುಗಳ ಬೆಳೆಗಳ ಉತ್ಪಾದನೆ ತಾಂತ್ರಿಕತೆಗಳು ಮತ್ತು ಮೌಲ್ಯವರ್ಧನೆಗೆ ಇರುವಂತಹ ಅವಕಾಶಗಳು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ 2 ದಿನಗಳ ಫ್ರೀ ಟ್ರೈನಿಂಗ್ ಆಗಿರುತ್ತೆ. ಹೆಣ್ಮಕ್ಳು ಈ ಒಂದು ಟ್ರೈನಿಂಗ್ನಲ್ಲಿ ಭಾಗವಹಿಸ್ಬೋದು. ಇದು ಕೃಷಿ ಇಲಾಖೆಯಿಂದ ನಡೆಯುವಂತಹ ಟ್ರೈನಿಂಗ್ ಆಗಿರೋದ್ರಿಂದ ಬೇರೆ ಯಾವುದೇ ರೀತಿಯಾದಂತಹ ಚಿಂತೆ ಬೇಡ. ಆಸಕ್ತಿ ಇರೋರು ತರಬೇತಿ ಕೇಂದ್ರದ ಕೃಷಿ ಅಧಿಕಾರಿಗೆ ಫೋನ್ ಮಾಡಿ ನಿಮ್ಗಳ ಹೆಸರನ್ನು ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಕೃಷಿ ಅಧಿಕಾರಿಯ ಫೋನ್ ನಂಬರ್ ಬಂದು 8277933154. ಈ ಒಂದು ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಹೆಚ್ಚಿನ ಡೀಟೇಲ್ಸನ್ನು ಕೂಡ ಕೊಡ್ತಾರೆ. ಹಾಗೆ ನಿಮ್ಮ ಹೆಸರನ್ನು ಕೂಡ ರಿಜಿಸ್ಟ್ರನ್ನು ಮಾಡ್ಕೋಬೋದಾಗಿದೆ. 30 ಜನರಿಗೆ ಮಾತ್ರ ಅವಕಾಶ ಇರುತ್ತೆ. ಆಸಕ್ತಿ ಇರೋರು ಭಾಗವಹಿಸ್ಬೋದು. ಅಕಸ್ಮಾತ್ 30 ಜನ ಫಿಲ್ ಆಗೋಗಿದೆ ಅಂದರೆ ಚಿಂತೆ ಬೇಡ. ಈ ಥರ ಸಾಕಷ್ಟು ಟ್ರೈನಿಂಗ್ ನಡೀತಾ ಇರುತ್ತೆ. ಕೃಷಿ ಟ್ರೈನಿಂಗ್ ಮಾತ್ರ ಅಲ್ಲ, ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೂಡ ನಡೀತಾ ಇರುತ್ತೆ. 15 ದಿನ, 1 ತಿಂಗಳು, 40 ದಿನ ಈ ರೀತಿ ಉಚಿತವಾಗಿ ವಸತಿ ಮತ್ತು ಊಟ ಎಲ್ಲವನ್ನು ಕೊಟ್ಟು ಸ್ವಲ್ಪ ಸ್ಟೇಫಂಡ್ ಅಂದರೆ ಸ್ವಲ್ಪ ಸಂಬಳವನ್ನು ಕೂಡ ಕೊಡ್ತಾ ಹೋಗ್ತಾರೆ ಟ್ರೈನಿಂಗ್ನಲ್ಲೇ. ಆ ರೀತಿಯಾದಂತಹ ಅಪ್ಡೇಟ್ಸ್ ನಾನು ಕೊಡ್ತಾ ಹೋಗ್ತೀನಿ. ಜೊತೆಗೆ ಡಿಗ್ರಿ ಸ್ಟೂಡೆಂಟ್ಸ್ಗೆ ಪ್ರತಿ ತಿಂಗಳು 17,000 ಸಿಗುವಂತಹ ಸ್ಕಾಲರ್ಶಿಪ್ಪನ್ನು ಜಾರಿಗೆ ತಂದಿದ್ದಾರೆ ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರ. ಈ ಬಗ್ಗೆ ಇವತ್ತು ಯೂಟ್ಯೂಬ್ನಲ್ಲಿ ವಿಡಿಯೋ ಹಾಕಿದ್ದೀನಿ. ಡಿಗ್ರಿ ಸ್ಟೂಡೆಂಟ್ಸ್ ಯಾರಾದರೂ ಇದ್ದರೆ ಅವರು ವಿಡಿಯೋನ ನೋಡಿಕೊಂಡು ಅದರ ಅಪ್ಡೇಟನ್ನು ತಗೋಬಹುದು. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.